ಎಲ್ರಿಗೂ ನಮಸ್ತೆ. ಇದೊಂದು ಇನ್ಫಾರ್ಮೇಷನ್ ವಿಡಿಯೋ ಅಷ್ಟೇ. ಯಾರೋ ನೋಡಿ ಅವಿವೇಕಿಗಳು ಬಾಳೆಹಣ್ಣು ತಗೊಬಂದ್ಬಿಟ್ಟು ಈ ಥರ ರೋಡಲ್ಲಿ ಸುರಿದೋಗಿದ್ದಾರೆ. ಅದು ಕಾಡು ಮಧ್ಯ. ನೋಡಿ, ಕೋತಿಗಳೆಲ್ಲ ಬಂದು ಯಾವ ರೀತಿ ರೋಡಲ್ಲಿ ಕೂತಿದ್ದಾವೆ ಅಂದ್ಬಿಟ್ಟು. ದಯವಿಟ್ಟು ಕಾಡಲ್ಲಿ ಹೋಗುವಾಗ ನೀವು ಕೋತಿಗಳಿಗೆ ಯಾವುದೇ ಥರದ ಫುಡ್ ಕೊಡೋಕೆ ಹೋಗ್ಬೇಡ್ರಿ. ಅವಕ್ಕೆ ಕಾಡಲ್ಲೇ ತುಂಬ ವೆರೈಟಿ ಫುಡ್ಗಳಿರುತ್ತೆ. ಕಾಡು ಬಿಟ್ಬಿಟ್ಟು ಬಂದು ಈ ಥರ ರೋಡಲ್ಲಿ ನಿಂತ್ಕೋತವೆ. ಸುಮ್ಮನೆ ಗಾಡಿಗಳಲ್ಲಿ ಆಕ್ಸಿಡೆಂಟ್ ಆಗಿ ಸಾಯ್ತವೆ. ಜಸ್ಟ್ ಈಗ ಒಂದು ಬಸ್ ಬಂತು, ನಾನು ವಿಡಿಯೋ ಕ್ಲಿಪ್ ಹಾಕ್ತೀನಿ. ಜಸ್ಟ್ ಮಿಸ್ಸು, ಕೋತಿ ನೋಡ್ಕೊಂಡು ಹೋಗ್ತಿತ್ತು. ನೋಡ್ರಿ, ನೀವು ಮಾಡೋ ಕೆಲ್ಸಗಳಿಗೆ ಈ ಥರ ಬಂದು ರೋಡಲ್ಲಿ ಕೂತ್ಕೋತವೆ. ಬಿಸ್ಕೆಟು, ಚಿಪ್ಸು ಅದು ಇದು ಕೊಡ್ತಾರೆ ಅಂತ. ನೋಡ್ರಿ, ಎಷ್ಟು ಕೋತಿಗಳು ನಿಂತಿದ್ದಾವೆ.
ಈ ಫಾರೆಸ್ಟು ಎಷ್ಟು ತಿಕ್ಕಾಗಿದೆ ಅಂದರೆ, ಒಳಗಡೆ ಹೋದರೆ ಅದಕ್ಕೆ ಬೇಕಾಗಿರೋ ಊಟದ ಪ್ರತಿಯೊಂದು ವ್ಯವಸ್ಥೆ ಇದೆ. ಆದರೆ ನಾವು ಕೊಡೋ ಕುರುಕು ತಿಂಡಿಗೋಸ್ಕರ ರೋಡಲ್ಲಿ ಕಾಯ್ಕೊಂಡು ಕುಂತಿದ್ದಾವೆ. ಇದೇ ರೀತಿ ಮುಂದುವರೆದ್ರೆ ಅದ್ರ ಮರಿಗಳ್ಗೆ ಆಹಾರ ಪದ್ಧತಿನೇ ಮರ್ತೋಗ್ಬಿಡುತ್ತೆ. ದಯವಿಟ್ಟು ನೀವು ಫಾರೆಸ್ಟ್ ರೋಡ್ಗಳಲ್ಲಿ ಸಂಚಾರ ಮಾಡುವಾಗ ಈ.